ಹಾಯ್ ಫ್ರೆಂಡ್ಸ್, ಸೊ ಇವತ್ತಿನ ಮಧ್ಯಾಹ್ನದ ಊಟ ಚಪಾತಿ, ಸೊಪ್ಪು ಸಾರು ಮತ್ತು ಪುಳಿಯೋಗರೆ. ಸೊ ಈ ಚಪಾತಿ ನಾನು ಇವತ್ತು ಮಾಡಿರೋದು ಇದು ಬಂದ್ಬಿಟ್ಟು ನುಗ್ಗೆ ಸೊಪ್ಪಿಂದ ಚಪಾತಿ. ಸೊ ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂದರೆ, ಮಾಮೂಲಿ ನಾವು ಗೋಧಿ ಹಿಟ್ಟು ಪ್ಲಸ್ ಅದಕ್ಕೆ ಬಿಳಿ ಎಳ್ಳು ಹಾಕಿದ್ದೀನಿ, ಮತ್ತು ನುಗ್ಗೆ ಸೊಪ್ಪನ್ನು ಡ್ರೈ ಮಾಡಿ ಪೌಡ್ರ್ ಮಾಡಿಟ್ಕೊಂಡಿದ್ದೆ. ಸೊ ಅದನ್ನು ಆ ಪೌಡ್ರ್ ಒಂದು 2 ಸ್ಪೂನ್ ಹಾಕಿದ್ದೀನಿ. ಮತ್ತು ನುಗ್ಗೆ ಸೊಪ್ಪು ಬೆನಿಫಿಟ್ಸ್ ನಿಮಗೆ ಗೊತ್ತೇ ಇರುತ್ತೆ. ಸೊ ಇದನ್ನು ಆದಷ್ಟು ಮಕ್ಕಳಿಗೂ ಕೊಡ್ಬೋದು, because ಮಕ್ಕಳಿಗೆ ನಾವು ನುಗ್ಗೆ ಸೊಪ್ಪು ಅಥವಾ ನುಗ್ಗೆ ಸೊಪ್ಪಿಂದ ನುಗ್ಗೆಕಾಯಿ ಕೊಟ್ಟರೆ ಮಕ್ಕಳು ತಿನ್ನಲ್ಲ. ಓಕೆ, ಸೊ ಹೀಗೆ ಮಾಡಿಕೊಡೋದ್ರಿಂದ ಅವರಿಗೆ ಸಿಗಬೇಕಾಗಿರೋವಂಥ ಪೌಷ್ಟಿಕಾಂಶ ಎಲ್ಲ ಸಿಗುತ್ತೆ. ಓಕೆ, ಇದರಲ್ಲಿ vitamin A, C, B1, B2, B3, B6 ಇರುತ್ತೆ. ಮತ್ತು ಇದು ಪ್ರೋಟೀನ್, ಬಾಡಿ ಪ್ರೋಟೀನ್ಗೆ ತುಂಬ ಒಳ್ಳೆಯದು. ಮತ್ತು ಇದರಲ್ಲಿ ಡಯಾಬಿಟಿಕ್ಸ್ ಪೇಷಂಟ್ಸ್ಗೂ ಒಳ್ಳೆಯದು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಇದು ಡೈಜೆಷನಿಗೆ ತುಂಬ ಒಳ್ಳೆಯದು. ಯಾವುದೇ ಥರ ಡೈಜೆಷನ್ನು, ಆ್ಯಸಿಡಿಕ್ಕು ಏನೂ ಆಗಲ್ಲ, ಕ್ಲೀನಾಗಿ ಡೈಜೆಷನ್ ಆಗುತ್ತೆ. ಮತ್ತು ಇದು ಹಾರ್ಟ್ ಹೆಲ್ತ್ಗೂ ಮತ್ತು ಬೋನ್ ಹೆಲ್ತ್ಗೂ ತುಂಬ ಒಳ್ಳೆಯದು. ಮತ್ತು ಲಿವರ್ದು ಏನೇ ಪ್ರಾಬ್ಲಮ್ಸ್ ಇದ್ರೂ ನಿಧಾನಕ್ಕೆ ಕ್ಯೂರ್ ಮಾಡುತ್ತೆ. ಆದಷ್ಟು ಇದನ್ನು ಡೈಲಿ ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ಹೆಲ್ತ್, ಸ್ಕಿನ್ ಆಗಲಿ, ಹೇರ್ ಆಗಲಿ ತುಂಬ ಒಳ್ಳೆ ರೀತಿಯಾಗಿ ಅದಕ್ಕೆ ಸಿಗಬೇಕಾಗಿರೋವಂಥ ಬೆನಿಫಿಟ್ಸು ಈ ಒಂದು ಚಪಾತಿಯಿಂದ ಸಿಗುತ್ತೆ. ಮತ್ತು ಪುಳಿಯೋಗರೆ ಆದಷ್ಟು ಅಟ್ಲೀಸ್ಟ್ ಒಂದು ಬೌಲಷ್ಟು ರೈಸ್ ಆದರೂ ವಾರಕ್ಕೊಂದು ಸರಿನೋ ಎರಡು ಸರಿನೋ ತಿನ್ನೋದು ತುಂಬ ಒಳ್ಳೆಯದೇ. ಯಾಕಂದರೆ ಇದರಲ್ಲಿ ಹುಳಿ ಅಂಶ ಇರುತ್ತೆ. ನಮ್ಮ ಬಾಡಿಗೆ ಕೆಲವೊಂದು ಸತಿ ಹುಳಿ ಅಂಶವೂ ತುಂಬ ಬೇಕಾಗುತ್ತೆ, ಎಲ್ಲ ಥರ ಆ್ಯಸಿಡ್ಸ್ ಪ್ರಿವೆಂಟ್ ಮಾಡೋದಕ್ಕೆ. ಬಟ್ ಆದಷ್ಟು ಅಟ್ಲೀಸ್ಟ್ ಇದನ್ನು ಎರಡು ಸರಿ ಕನ್ಸ್ಯೂಮ್, ವಾರದಲ್ಲಿ ಎರಡು ಸರಿ ಕನ್ಸ್ಯೂಮ್ ಮಾಡೋದ್ರಿಂದ ನಮಗೆ ಯಾವುದೇ ಥರದ. ಮತ್ತು ಇದೊಂದು ಏನಂದರೆ, ಪುಳಿಯೋಗರೆಯಿಂದ ಅದು ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಹಾಗೆ ಈ ಚಪಾತಿ ಕೂಡ. ಆ್ಯಂಡ್ ಒಳ್ಳೆ ಸೋರ್ಸ್ ಆಫ್ ಫೈಬರು, ಮತ್ತು ಇದರಲ್ಲಿ ಒಳ್ಳೆ ಹೆಲ್ತಿ ಫ್ಯಾಟ್ಸ್ ಇರುತ್ತೆ. ಮತ್ತು ಇದು ತಿನ್ನೋದ್ರಿಂದ ತುಂಬ ಕ್ವಿಕ್ ಎನರ್ಜಿ ಇರುತ್ತೆ.